ಹುಬ್ಬಳ್ಳಿಯ ಸರ್ಕಿಟ್ ಹೌಸ್ನಲ್ಲಿ ನಡೆದಿರುವ ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಎಂಎಲ್ಸಿ ಸಲೀಂ ಅಹಮದ್ ಮಾತನಾಡಿ, ರಾಜ್ಯಾದ್ಯಂತ ಬಿಜೆಪಿಯವರು ಹಮ್ಮಿಕೊಂಡಿರುವ ಜನಾಕ್ರೋಶ ಯಾತ್ರೆಗೆ ತಿರುಗೇಟು ನೀಡಿ ಬಿಜೆಪಿಯವರು ಜನಾಕ್ರೋಶ ಯಾತ್ರೆ ಬೇಡ, ಪಶ್ಚಾತ್ತಾಪ ಯಾತ್ರೆ ನಡೆಸಬೇಕು ಎಂದು ಆಕ್ರೋಶದ ಮಾತುಗಳನ್ನು ಆಡಿದರು. ನಮ್ಮ ಸರ್ಕಾರ ಬಂದಾಗಿನಿಂದ ಜನ ಸಂತೋಷವಾಗಿದ್ದಾರೆ, ನಾಡು ಸುಭದ್ರವಾಗಿದೆ. ನಾವು ಕೊಟ್ಟ ಮಾತಿನಂತೆ 5 ಗ್ಯಾರಂಟಿಗಳನ್ನು ಜನರಿಗೆ ನೀಡುತ್ತಾ ಇದ್ದೇವೆ. ಅದಕ್ಕೋಸ್ಕರನೇ ಕಳೆದ ವರ್ಷ ನಡೆದ 3 ಬೈ ಎಲೆಕ್ಷನ್ನಲ್ಲಿ ನಮ್ಮನ್ನ ಆರಿಸಿ ತಂದರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಮ್ಮ ಪ್ರತಿನಿಧಿ ಬಸವರಾಜ್ ತೋಟಗೇರ್ ಜೊತೆ ಮಾತನಾಡಿ, ಜಾತಿಗಣತಿ ಅನುಷ್ಠಾನಗೊಳಿಸುವುದು ಮುಖ್ಯಮಂತ್ರಿಯವರ ಕೈಯಲ್ಲಿದೆ, ಅವರು ದಿನಾಂಕ ನಿಗದಿಪಡಿಸಿ ಹೇಳುತ್ತಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ನವಲಗುಂದ ಕ್ಷೇತ್ರದ ಶಾಸಕರಾದ ಕೋನ್ ರೆಡ್ಡಿ, ಧಾರವಾಡ ಜಿಲ್ಲೆಯ ಗ್ರಾಮೀಣ ಅಧ್ಯಕ್ಷರಾದಂತಹ ಅನಿಲ್ ಪಾಟೀಲ್, ಹುಬ್ಬಳ್ಳಿ ಪೂರ್ವ ಕ್ಷೇತ್ರದ ಶಾಸಕರಾದ ಪ್ರಸಾದ್ ಅಬ್ಬಯ್ಯ, ಸದಾನಂದ ದಂಗನವರು ಉಪಸ್ಥಿತರಿದ್ದರು. ಬಸವರಾಜ್ ತೋಟಗೇರ್, KARALA SATYA NEWS, Hubballi.
ಕೆಲಸ ಮಾಡಿದ್ದಕ್ಕೆ ತಾನೇ 3 ಬೈ ಎಲೆಕ್ಷನ್ ನಾವು ಗೆದ್ದಿದ್ದು. ಶಿಗ್ಗಾಂವ್ ಸವಣೂರು ಗೆದ್ವಿ, ಸಂಡೂರು ಗೆದ್ವಿ, ಚನ್ನಪಟ್ಟಣ ಗೆದ್ವಿ. ಯಾಕೆ? ಜನ ಶಾಂತವಾಗಿ ಸಂತೋಷವಾಗಿದ್ದಾರೆ ನಮ್ಮ ಸರ್ಕಾರದಿಂದ. 2 ವರ್ಷ ನಾವ್ ಏನ್ ಮಾಡಿದ್ವಿ ಅಂತ ನಮ್ಮ ರಿಪೋರ್ಟ್ ಕಾರ್ಡ್ ಅನ್ನ ಜನರ ಮುಂದೆ ಇಡ್ತೀವಿ. ಅದಕ್ಕೆ ಬಹಳ ಸಂತೋಷದ ಜನ ಇದ್ದಾರೆ ಇವತ್ತು. ಬಿಜೆಪಿ ಅವ್ರಿಗೆ ಸಂತೋಷ ಇಲ್ಲ, ಜೆಡಿಎಸ್ ನವ್ರಿಗೆ ಸಂತೋಷ ಇಲ್ಲ, ಆದ್ರೆ ಜನರಿಗೆ ಮಾತ್ರ ಸಂತೋಷ ನಮ್ಮ ಸರ್ಕಾರದ ಮೇಲೆ. ಅದರಿಂದ 2 ವರ್ಷದಲ್ಲಿ ನಾವು ಏನೆಲ್ಲ ಮಾಡಿದ್ವಿ, ನಮ್ಮ ಗ್ಯಾರಂಟಿಗಳು ಎಷ್ಟು ಅನುಷ್ಠಾನ ಆಗಿದ್ವಿ, ಎಲ್ಲ ವಿಚಾರಗಳನ್ನ ಜನರ ಮುಂದೆ ಇಡ್ತೀವಿ. ನಮ್ಗೆ ವಿಶ್ವಾಸ ಇದೆ ಅದ್ರ ಮೂಲಕ. ಯಾಕಂದ್ರೆ ನಮ್ಗೆ ಧೈರ್ಯ ಇಲ್ಲ ಅಂದ್ರೆ ನಾವು ಮಾಡೋದಿಲ್ಲ. ನಮ್ಗೆ ಧೈರ್ಯ ಇದೆ, ನಮ್ಮ ಕಾರ್ಯಕ್ರಮಗಳೆಲ್ಲ ಜನರಿಗೆ ಮುಟ್ಟಿದೆ. ಆ ವಿಚಾರವಾಗಿ ನಾವು 2 ವರ್ಷ ನಂತರ ಮಾಡ್ತೀವಿ. ಆದ್ರೆ ನಾವು ಗೆದ್ದಿದ್ದೀವಿ ಅಂದ್ರೆ ಬೀಗಲ್ಲ, ಸೋತ್ಲೆ ಹೋಗಲ್ಲ. ಪ್ರಾಮಾಣಿಕವಾಗಿ ಜನಸೇವೆ ನಾವು ಮಾಡ್ತೀವಿ. ನಾವು ಕೊಟ್ಟಂತಹ ಮಾತು ಉಳಿಸ್ಕೊಳ್ತೀವಿ. ನಾವು ಏನು ಸರ್ಕಾರ ಬರೋ ಮುಂಚೆ ಏನು ಮಾತು ಕೊಟ್ಟಿದ್ವಿ ಅದನ್ನ ಆ ರೀತಿಯಲ್ಲಿ ನಡೀತಾ ಇದ್ದೀವಿ. ಅದೇ ನಮ್ಮ ಕರ್ತವ್ಯಗಳನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ಜಾತಿ ಗಣತಿ ವಿಚಾರವಾಗಿ.